ಪೂರ್ವಜರ ಕಾಲದಿಂದಲೂ ಹರಕು ಬಟ್ಟೆ, ಮುರುಕು ಮನೆ, ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲದ ಸೂರು, ಶತಮಾನ ಕಳೆದರೂ ಬದಲಾಗಲಿಲ್ಲ ಬದುಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಿಂದಲೂ ವಂಚಿತರಾಗಿರುವ ನಿರ್ಗತಿಕರಿವರು. ನಂಜನಗೂಡಿನ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ದಿನ ಬೆಳಗಾದರೆ ನಂಜುಂಡನ ಮುಡಿಗೆ ತುಳಸಿಹಾರ ನೀಡುವವರ ಬದುಕು ಮೂರಾ ಬಟ್ಟೆಯಾಗಿದೆ. ಹೌದು, ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳು ಭದ್ರತೆ ಇಲ್ಲದ ಸೂರು ಹಾಗೂ ಬಡತನ ನಡುವೆ ಬದುಕು ಬೆಳಗಾಯಿತೆಂದರೆ ದಿನನಿತ್ಯ ನಂಜುಂಡೇಶ್ವರನ ಮುಡಿಗೆ ತುಳಸಿ ಹಾರ ನೀಡುವ ಬಡ ಕುಟುಂಬಗಳಿಗಿಲ್ಲ ಸರ್ಕಾರದ ಸೌಲಭ್ಯಗಳು. ನಂಜನಗೂಡು ನಗರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯತನ, ಗ್ಯಾರಂಟಿ ಯೋಜನೆಗಳಿಂದ ವಂಚಿತರಾದ ನಿರ್ಗತಿಕರಿವರು. ಧಾರ್ಮಿಕ ಪುಣ್ಯಕ್ಷೇತ್ರ ನಂಜುಂಡೇಶ್ವರನ ಸನಿಹದಲ್ಲಿ ತಲೆಮಾರುಗಳಿಂದ ಪೂರ್ವಜರ ಕಾಲದಿಂದಲೂ ನಂಜುಂಡೇಶ್ವರನಿಗೆ ಪ್ರಿಯವಾದ ತುಳಸಿ ಹಾರ ತಯಾರಿಕೆಯೇ ಇವರ ಕಾಯಕ. ಸ್ವಂತ ಸೂರಿಲ, ದಾಖಲಾತಿ ಇದ್ದರೂ ಸರ್ಕಾರದ ಗ್ಯಾರಂಟಿ ಯೋಜನೆ ದೊರೆತಿಲ್ಲ. ನಾಗರಿಕ ಸಮಾಜ ತಲೆತಗ್ಗಿಸುವಂತಹ ಹೀನಾಯ ಪರಿಸ್ಥಿತಿಯಲ್ಲಿ ಜೀವನ ದೂಡುತ್ತಿರುವ 6 ಕುಟುಂಬದ 28ಕ್ಕೂ ಹೆಚ್ಚು ಜನರು. ಹೌದು, ನಂಜನಗೂಡು ಪಟ್ಟಣದ ಹಳ್ಳದ ಕೆರೆಯ ಮುಖ್ಯ ರಸ್ತೆ ಬದಿಯಲ್ಲಿ ವಾಸವಿರುವ ಕುಟುಂಬಗಳು. ಈ ಕುಟುಂಬಗಳಿಗೆ ನಿವೇಶನ ಸಹ ಇಲ್ಲ, ಪುಟ್ಟ ಶೌಚಾಲಯವೂ ಇಲ್ಲ. ಪ್ರತಿ ಚುನಾವಣೆಗಳ ಸಂದರ್ಭದಲ್ಲಿ ಮತ ಕೇಳಲು ಬಂದು ಬೆಟ್ಟದಷ್ಟು ಭರವಸೆಗಳನ್ನ ತುಂಬುತ್ತಾರೆ. ಇದುವರೆಗೂ ನಮಗೆ ಸೌಲಭ್ಯಗಳು ದೊರೆತಿಲ್ಲ, ಕೇಳಿ ಕೇಳಿ ಸಾಕಾಗಿದೆ, ಯಾರೊಬ್ಬರು ಸಹಾಯ ಮಾಡಿಲ್ಲ ಅಂತ ನೊಂದ ನಿರ್ಗತಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಏನಾದ್ರೂ ಎಚ್ಚೆತ್ತ ಸರ್ಕಾರ ಇವರ ಸಮಸ್ಯೆಗೆ ಅಧಿಕಾರಿಗಳು ಸ್ಪಂದಿಸುವರೆ ಅಥವಾ ನಂಜುಂಡೇಶ್ವರ ಇವರ ಬದುಕು ಬದಲಾಯಿಸುವನೇ ಕಾದು ನೋಡಬೇಕಿದೆ. ಜಯಶಂಕರ್, NKS TV4, Nanjangud.
ಮಾಡಿಲ್ಲ. ಎಲ್ಲ ಎಲ್ಲ ತಮ್ಮ ಬರ್ಕೊಯ್ತಾರೆ, ಏನು ಮಾಡ್ತಾ ಇಲ್ಲ ನಮ್ಗೆ. ನಮ್ಮಂಥ ಬಡವರು ಎಲ್ಲರಿಗೂ ಮಾಡ್ತಾರೆ ಹಳ್ಳಿಯಲ್ಲಿ, ನಮ್ಮಂಥವ್ರಿಗೆ ಯಾರಿಗೂ ಮಾಡಲ್ಲ.
ಕಳಿಸ್ಲಿ ಬಿಡು ಅದಕ್ಕೇನ ಕೆಲ್ಸಲೇ ಕಳಿಸ್ಲಿ ಬಿಡು ಅದಕ್ಕೇನ ಭಯ.
ಸುಮಾರು ಸೀಟೆಲ್ಲ ಬಂದು ಸುಮಾರು ಸೀಟೆಲ್ಲ ಮಾಡ್ಕೋಗವ್ರೆ, ನಮ್ಮಂಥವ್ರಿಗೆ ಏನು ಮಾಡ್ತಾ ಇಲ್ಲ.
ಹಾಂ ಹಾಂ ಹಾಂ. ಈಗ ಅಮ್ಮ MLA ಅವ್ರು ಯಾರು ಬಂದಿಲ್ಲಮ್ಮ ನೋಡೋಕ್ಕೆ?
ಅದೇ ಇಲ್ಲ
ಯಾರ ಬಂದು.
ಬಂದಿಲ್ಲಮ್ಮ?
ತರ್ತೀವಿ.
ಎಷ್ಟು ಜನ ಸಾರ್ ನೀವೇ ಅಂತಲ್ಲ, ಎಷ್ಟೋ ಜನ ಮನೆ ಎಲ್ಲ ಬಿದ್ದೋಗಿತ್ತಲ್ಲ, ಅವಾಗೆಲ್ಲ ಪೂರ್ತಿ ಎಲ್ಲ ಹೊಡ್ಕೊಂಡು ಹೋಗವ್ರೆ. ಅವಾಗೆಲ್ಲ ಮೊಮ್ಮಕ್ಕಳು ಎಲ್ಲ ಇಲ್ಲೇ, ಎಲ್ಲ ಮಕ್ಕಳೆಲ್ಲ ಇಸ್ಕೂಲ್ಗೆ ಹೋಯ್ತಾವೆ. ಒಬ್ರು ಯಾರು ನಮ್ಗೆ ಅಯ್ಯೋ ನಾನು ಅದಕ್ಕೆ ಸಾರ್ ಇರೋದು. ಹಾಂ ನೋಡಿ, ಎಲ್ಲ ಕುಡಿಯೋಕ್ಕೆ ನೀರಿಲ್ಲ ಸರ್ ನಮಗೆ.
ಈಗ ನಿಮ್ಗೆ ಇದು ಬರ್ತಾ ಇಲ್ವಾ? ಗ್ಯಾರಂಟಿ ಯೋಜನೆ ಬರ್ತಾ ಇಲ್ವಾ ನಿಮಗೆ?
ಹಾಂ, ಗೌಡ್ರು ಒಬ್ರು ಇದ್ದಾರ, ನಮ್ಗೆ ಕುಡಿಯೋಕ್ಕೆ ನೀರಿಲ್ಲ.
ದುಡ್ಡು ಗೌರ್ಮೆಂಟ್ ದುಡ್ಡು,
ಬೆಳಗ್ಗೆ ಬಿಟ್ರೆ ತಿರ್ಗಾ ನಾಳೆ ಬೆಳಗ್ಗೆನೇ ನೀರು ನಮಗೆ.
ಗೌರ್ಮೆಂಟ್ದು 2000 ರೂಪಾಯಿ ದುಡ್ಡು ಬರ್ತಾ ಇಲ್ವಾ?
ಹಾಂ, ಇಲ್ಲ ಸರ್.
ಗೌರ್ಮೆಂಟ್ದು ಬರ್ತಾ ಇಲ್ವಾ? ರೇಷನ್ ಕಾರ್ಡ್ ಇದೆಯಾ?
ಎಲ್ಲ ಪ್ರತಿ ಒಂದಿದೆ, ರೇಷನ್ ಕಾರ್ಡು, ವೋಟ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲ ಇದೆ, ಎಲ್ಲಾರ ಮನೇಲೂ ಇದೆ.
ರೇಷನ್ ಕಾರ್ಡ್ ಇದೆಯಾ? ಈಗ ಓಟ್ ಕೇಳೋಕೆ ಮಂತ್ರಿ ಇವರ ಅಲ್ಲಿ ಯಾರು ಬಂದು ಈಗ MLA ಅವ್ರು ಬಂದು ನಿಮ್ಗೆ
ನೀವು ಈ ಊರಲ್ಲೇ ಓಟ್ ಹಾಕೋದು. ಅಯ್ಯೋ ಸುಮ್ಮೀರಿ, ನಾವು ಕೇಳಿ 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 ಸಾಕಾಗೋಯ್ತು.
ಪ್ರತಿಯೊಂದಕ್ಕೂ ಓಟ್ ಹಾಕ್ತಾ ಇದ್ದಾರೆ.
ನೀವು ಅದಕ್ಕೆ ಬಯಸ್ಕೊಂಡು ಗೀಸ್ಕೊಂಡು ಓಟ್ ಹಾಕೋದು ಅವರು.
ಹ್ಞೂ ಹ್ಞೂ ಹ್ಞೂ.
ಯಾತಿ ಸ್ವಾಮಿ ಎಲ್ಲ ಸುಮ್ಮನೆ ಎಲ್ಲ ಹಂಗೆ ಅಂದು ಅಂದು ನಮ್ಮ ಉಳ್ಳೆಲ್ಲರೂ ಬಂದು ಕರ್ಕೊಂಡು ತಗೊಂಡೋದ್ರು ಸರ್ ಎಲ್ಲವೇ. ಎಲ್ಲ ಜಿರಾಕ್ಸ್ ಮಾಡಿ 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 ನಿಮಗೆ ಫಸ್ಟು ನಿಮಗೆ ಫಸ್ಟು ಅಂದ್ಬಿಟ್ಟು ಉಳ್ಳೆಲ್ಲರೂ ಬಂದು ಇಸ್ಕೊಂಡೋದ್ರು. ಅವಾಗ್ಲೂ ಏನಿಲ್ಲ ನಮಗೆ. ಅವಾಗ ನಾವು ಫುಟ್ಪಾತಲ್ಲೇ ನಿಂತೀವಿ. ಬಂದು ಕೇಳ್ತಾರೆ ನಾವು ದುಡ್ಡು ಕಾಸು ಇರೋಕ್ಕೆ ಜಾಗ, ಕುಡಿಯೋಕ್ಕೆ ನೀರು ಅಷ್ಟೇ ನಮ್ಗೆ ನಿಮ್ಮದು.
ಹ್ಞೂ.
ಎಲ್ಲ ಮಕ್ಕಳು ಓದ್ತವೆ, ಎಲ್ಲ ಈ ಸ್ಕೂಲಲ್ಲಿ ಓದ್ತವೆ. ಕೇಳಕ್ಕೆ ಹೋದ್ರೆ ಏನಂತಾರೆ ಗೊತ್ತಾ? ಆಯ್ತಮ್ಮ ಆಯಿತು, ಹಾಕಿ ಓಟು ಫಸ್ಟ್ ಓಟು ಹಾಕ್ಬಿಡಿ, ಆಮೇಲೆ ನಿಮ್ಮ ಮನೆ ಮಾಡ್ಕೊಡ್ತೀವಿ ಅಷ್ಟೇ.
ಅಮ್ಮ, ತಮ್ಮ ಹೆಸರು ಹೇಳಮ್ಮ. ನಿಮ್ಮದು ನಿಮ್ಮ ಹೆಸರೇನು? ನಿಮ್ಮ ಹೆಸರು ಹೇಳಿ.
ಲಕ್ಷ್ಮಮ್ಮ.
ಲಕ್ಷ್ಮಮ್ಮ.
ಅವರು ಯಾರು ಸೌಲಭ್ಯ ಮಾಡ್ಕೊಟ್ಟಿಲ್ಲ.
ಹಾಂ.
24 ವರ್ಷ ಆಯ್ತಲ್ವಾ, ಓಟ್ ಹಾಕ್ಸಕ್ಕೆ ಮಾತ್ರ ಬರ್ತಾರ.
ಹಾಂ. ಹಾಂ.
ಇದಕ್ಕೆಲ್ಲ ಬೇಡವಾ?
ಹ್ಞೂ.
ಊರಿನ ಜನಕ್ಕೆ ಮಾಡೋದಕ್ಕೆ ಮಾತ್ರ ಎಲ್ಲ ಗೊತ್ತು.
ಓಕೆ.
ಕುಡಿಯೋಕೆ ನೀರಿಲ್ಲ.
ಹ್ಞೂ.
1 ಮೀಟ್ರಲ್ಲಿ ಐದಾರು ಸಡ್ಗೆ ಕರೆಂಟ್ ಎಳಿಸ್ಕೊಡ್ಬೇಕು.
ಹ್ಞೂ.
ಅದು ಯಾರು ಮಾಡ್ಕೊಟ್ಟಿದ್ದಾರೋ ಹೇಳಿ? ಯಾಕೆ ಮಾತಾಡೋಕೆ ಗೊತ್ತಿಲ್ವ ಅವ್ರಿಗೆ?
ಹ್ಞೂ, ಹೇಳಿ. ಈಗ MLA ಯಾರು ಬಂದು ನೋಡಿಲ್ಲ ಈಗ?
ಯಾರು ಅದನ್ನೇ ಹೇಳ್ತಿರೋದು, ಯಾವನೂ ಬಂದಿಲ್ಲ ಅಂತ ಹೇಳ್ತಾ ಇಲ್ವಾ?
ಹ್ಞೂ, ಯಾರೂ ಬಂದಿಲ್ಲ ಈ ಕಡೆ.
ಯಾವನೂ ಬಂದಿಲ್ಲ.
ಹ್ಞೂ.
ಇಡೀ ಪ್ರಪಂಚನೇ ನೋಡೈತೆ, ಎಲ್ಲ ಫುಲ್ ಪೇಪರಲ್ಲೆಲ್ಲ ನೋಡೈತೆ, ಟಿವಿಲೆಲ್ಲ ನೋಡೈತೆ.
ಇವ್ರು ಬಂದು ಸುಮಾರು ವರ್ಷ ಆಗಿದೆ ಇಲ್ಲಿ ಏನು.
ಇಷ್ಟು ವರ್ಷದಿಂದ ಒಂದು ದಿನ ಒಂದು ಯಾರು MLA ಆಗಲಿ ಯಾವನಾರಾಗ್ಲಿ ಬಂದು ಮಾತಾಡಿದಾನೆ ಇಲ್ಲಿ?
ಮಾತಾಡಿಲ್ಲ.
ಯಾರು ಬಂದಿಲ್ಲ.
ಹ್ಞೂ.
ಏನು ಮಾಡಿದರು?
ಓಕೆ. ಹೆಸರು?
ನಾವು ಅದೇ ಇವ್ರ ಕಾಲದಿಂದ ಎರಡು ತಲೆಮಾರದಿಂದ ನಾವು ಇಲ್ಲೇ ಇರೋದು, ಇಲ್ಲೇ ಕಟ್ತಾ ಇದೀವಿ, ಇದೇ ವ್ಯಾಪಾರ ನಮ್ದು.
ಹ್ಞೂ. ವ್ಯಾಪಾರ.
ಇವಾಗ ನಿಮಗೆಲ್ಲ ಸೌಲಭ್ಯ ಸಿಗ್ತಾ ಇದೆಯಾ? ಏನೇನು ಸಿಗ್ತಾ ಇಲ್ಲ?
ಎಲ್ಲ ಅದೇ ಈ ಕಡೆ ಎಲ್ಲ ಅದೇ ಸೌಲಭ್ಯ. ನಮ್ಗೆ ಮನೆ ಒಂದ್ ಕಟ್ಸ್ಕೊಟ್ಟಿಲ್ಲ, ನೀರ್ ಒಂದಿಲ್ಲ, ಅದರಿಂದ ನಮ್ಗೆ ಪ್ರಾಬ್ಲಮ್
ಹ್ಞೂ.
ಅದು ನಾವು ಅಷ್ಟೋ ಇಷ್ಟೋ ಸಾಲ ಮಾಡಿ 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 ಎಲ್ಲ ತಗೊಬಂದು ಫಸ್ಟು ಬರೀ ಮಟಲ ಸೋಪು.
ಆಗೈತೆ. ನಮ್ಗೆ ಬೇಕೇ ಕೆಲಸ ಮಾಡಿ ನೀರ್ ತರ್ಸ್ಕೋಬೇಕು, ಮನೆ ಇಲ್ಲ. ಐಕ್ಳೆಲ್ಲ ಓದಕ್ ಹೋಯ್ತವ್ರೆ, ಹೆಣ್ಮಕ್ಳೆಲ್ಲ ಮೆಜಾರಿಟಿಗೆ ಬಂದವ್ರೆ, ಅವ್ರಾದ್ರೂ ನೋಡಿ ಮನೆ ಕೊಡ್ಬೇಕು ನೀವು.
ಹ್ಞೂ. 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 ಹ್ಞೂ.
ಎಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಏನು ಇವರೆಲ್ಲ? ಎಲ್ಲ ಹೋಗ್ತಾ ಇದ್ದಾರೆ ಸ್ಕೂಲ್?
ಎಲ್ಲ ಹೋಯ್ತವ್ರೆ ಸ್ಕೂಲ್.
ಗೌರ್ಮೆಂಟ್ ಸ್ಕೂಲಾ?
ಹ್ಞೂ, ಗೌರ್ಮೆಂಟ್ ಸ್ಕೂಲ್. ಚಿಕ್ಕ ಚಿಕ್ಕ ಮಕ್ಳಿಂದ ದೊಡ್ಡವರಿಂದ ಇದ್ದಾರೆ ಇಲ್ಲೇ.